ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ನಂಗಲಿ ಗ್ರಾಮ ಪಂಚಾಯತಿ ಚೇರ್ಮನ್ ಆದಂತ ಶ್ರೀಧರ್ ಎನ್ ಸಿ ಅವರು ಬಂದಿದ್ದಾರೆ. ಅವ್ರಿಗೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೋರ್ ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕು. ಅದೇ ರೀತಿಯಾಗಿ ನಮ್ಮ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳಾದಂತ ಡಾಕ್ಟರ್ ಸುಗ್ನಾ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ನಂಗಲಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಕಾರ್ತಿಕ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಜೋರ್ ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕು. ನಮ್ಮ Kolar Rotary zone zonal governor ಆದಂತ ರೋಟೇರಿಯನ್ ರಾಮಚಂದ್ರಪ್ಪ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದಂತ ಡಾಕ್ಟರ್ ಲಕ್ಷ್ಮೀನಾರಾಯಣ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕಮ್ಯುನಿಟಿ ಸರ್ವಿಸ್ ಡೈರೆಕ್ಟರ್ ಆಗಿರ್ತಕ್ಕಂಥ ರೊಟೇರಿಯನ್ ಸತೀಶ್ ಬಿ ಆರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ಟೇಟ್ ಪರೇಡ್ ನ ಪ್ರೆಸಿಡೆಂಟ್ ಎಲೆಕ್ಟ್ ಆಗಿರ್ತಕ್ಕಂಥ ರೊಟೇರಿಯನ್ ರಾಮ್ ರವಿ ಚಕ್ರವರ್ತಿ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. Heartly welcome sir.
ದಲ್ಲಿ ಆ ಒಂದು ಇರ್ತಕ್ಕಂಥ ಆರ್ಥೋ ಆಗಿರಲಿ, ಪ್ರತಿಯೊಂದು ಇದರಲ್ಲಿ ಕೂಡ ನುರಿತ ವೈದ್ಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಇದೆಲ್ಲಕ್ಕಿಂತ ಇವತ್ತು ಏನು ಬೆಂಗಳೂರು ರೋಟರಿ ಸೌತ್ ಪೆರೇಡ್ ಮತ್ತು ಮುಳಬಾಗಿಲು ಸೆಂಟ್ರಲ್ ಇವರ ಒಂದು ಬೆಂಗಳೂರು ಎಂ ಎಸ್ ರಾಮಯ್ಯ ಕಾಲೇಜಿನ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಜಾಗದಲ್ಲಿ ಅಂತಂದ್ರೆ ಯಾವಾಗಲೂ ಅಷ್ಟೇ ನಾವು ತಪಾಸಣೆಯನ್ನ ಮಾಡಿಸ್ಕೊಳ್ಬೇಕಾದ್ರೆ ಮೊದಲು prevention is better than cure ಅಂತಂದ್ರೆ ಯಾವುದೇ ರೋಗವನ್ನ ನಾವು ಮೊದಲು ತಪಾಸಣೆ ಮಾಡಿಕೊಂಡ್ರೆ ಮುಂಬರುವ ಒಂದು ಅವಘಡಗಳು ಮತ್ತು ಸಮಸ್ಯೆಗಳಿಂದ ನಾವು ಪರಿಹಾರ ಆಗಿ ಜಾಗೃತರಾಗಿ ಆರೋಗ್ಯಕಾಯರಾಗಿ ದೃಢಕಾಯರಾಗೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಈ ಒಂದು ದೃಷ್ಟಿಯಲ್ಲಿ ರೋಟರಿ ಸಂಸ್ಥೆಯು ಬಹಳ ಪ್ರಮುಖವಾಗಿ ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ತಾ ಇದೆ. ಮೊದಲನೇ ಆದ್ಯತೆಯಾಗಿ ಹೆಚ್ಚು ಹೆಲ್ತ್ ಹೆಚ್ಚಿಗೆ ಒಂದು ಆದ್ಯತೆಯನ್ನು ಕೊಡ್ತಾ ಇದೆ. ಪರಿಸರ, ಶಿಕ್ಷಣ, ಆರೋಗ್ಯ ಹೀಗೆ ಅನೇಕ ಕ್ಷೇತ್ರದಲ್ಲಿ ರೋಟರಿ ಸಂಸ್ಥೆ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿರೋದ್ರಿಂದ, ಯಾಕಂದ್ರೆ ಸಮಾಜಕ್ಕೆ ನಾವು ರೋಟರಿ ಸಂಸ್ಥೆಯಿಂದ ಏನೇ ಮಾಡಿದ್ರು ಕೂಡ ಅದು ನೇರವಾಗಿ ಸಮಾಜಕ್ಕೆ ತಲುಪಬೇಕು. ಎಷ್ಟು ಜನ ಅದರಿಂದ ನಾವು ಸಹಾಯವನ್ನ ಪಡ್ಕೊಂಡಿದ್ದೀರಿ, ರೋಟರಿಯಿಂದ ಎಷ್ಟು ಜನಕ್ಕೆ ಸಹಾಯ ಆಗಿದೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಯಾವುದೇ ಕಾರ್ಯಕ್ರಮ ರೋಟರಿ ಸಂಸ್ಥೆ ಮಾಡಿದ್ರು ಕೂಡ ಅದು ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಪರಿಸರ ಆಗಿರ್ಬೋದು, ಹೀಗೆ ಸಮಾಜ ಮುಖ್ಯ ಕಾರ್ಯಕ್ರಮಗಳು ಮಾಡೋದ್ರಿಂದ ಪ್ರತಿಯೊಬ್ಬರು ಕೂಡ ಅದರ ಒಂದು ಸೌಲಭ್ಯಗಳನ್ನ ಪಡೆದುಕೊಂಡು ಸಮಾಜಕ್ಕೆ ಸರ್ಕಾರದಿಂದ ಮಾಡೋ ಕೆಲಸ, ಅದ್ರ ಜೊತೆಗೆ ರೋಟರಿ ಕೂಡ ಸಮಾಜ ಸೇವೆಯನ್ನು ಮಾಡಿಕೊಂಡು ಬಂದಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರಮುಖವಾಗಿ ನಮ್ಮ ಮುಳಬಾಗಿಲು ರೋಟರಿ ಸೆಂಟ್ರಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಮತ್ತು ಬೆಂಗಳೂರು ಸೌತ್ ಪರೇಡ್ ಇರ್ತಕ್ಕಂಥ ಕ್ಲಬ್ನವರು, ಎಂ ಎಸ್ ರಾಮಯ್ಯ ಕಾಲೇಜಿನಲ್ಲಿ ಇವರೆಲ್ಲ ಸಹಯೋಗದೊಂದಿಗೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ, ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮುಳಬಾಗಿಲು ಸೆಂಟ್ರಲ್ ಈ ವರ್ಷದಲ್ಲಿ ಅನೇಕ ಇಂಥ ಒಂದು ವೈದ್ಯಕೀಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಮೇಶ್ ಆಗಿರ್ಬೋದು, ಮತ್ತೆ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಅರುಣ್ ಆಗಿರ್ಬೋದು, ಈಗಾಗಲೇ ನಮ್ಮ ಪ್ರೆಸಿಡೆಂಟ್ ಎಲೆಕ್ಟ್ ಆಗಿರ್ತಕ್ಕಂಥ ಮತ್ತೆ ಸತ್ಯಣ್ಣವರು ಇರ್ಬೋದು, ಇಂಥ ಒಂದು ಮುಂದೆ ಅನೇಕ ಕಾರ್ಯಕ್ರಮಗಳನ್ನು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನಮ್ಮಲ್ಲಿ ಇದೇ ಒಂದು ಸ್ಥಳದಲ್ಲಿ ಹಿಂದೆ ಈ ರೋಟರಿಯಿಂದ ಉಚಿತ ಒಂದು ಕ್ಯಾನ್ಸರ್ ತಪಾಸಣೆ ಮೆಗಾ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಕೂಡ ಮಾಡಿದ್ರು. ಇದು ಸುಮಾರು ಮೂರನೇ ಕಾರ್ಯಕ್ರಮ ಈ ಒಂದು ಹೆಲ್ತ್ ಕ್ಯಾಂಪ್ ಅಲ್ಲಿ ನಡೀತಾ ಇದೆ. ಹಾಗೆ ಮುಳಬಾಗಿಲು ಸೆಂಟ್ರಲ್ನಿಂದ ಈ ಒಂದು ರೋಟರಿ ನಮ್ಮ ಬೆಂಗಳೂರಿನ ಸಂಯುಕ್ತ ಆಶ್ರಯದಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಲಿದ್ದಾರೆ. ಸಮಯ ಅಭಾವ ಇರೋದ್ರಿಂದ ನಾವಿವತ್ತು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಈಗಾಗಲೇ ಇಷ್ಟೊತ್ತಿಗೆ ನಾವು ತಪಾಸಣೆ ಕಾರ್ಯ ಪ್ರಾರಂಭ ಆಗಬೇಕಾಗಿದ್ದರಿಂದ ನಾವು ಹೆಚ್ಚು ಸಮಯ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಮೊಟಕುಗೊಳಿಸ್ತಾ ಇದ್ದೀರಿ. ಶಿಬಿರಾರ್ಥಿ ಶಿಬಿರಾರ್ಥಿಗಳು ಇದರ ಒಂದು ಸದುಪಯೋಗವನ್ನು ಪಡ್ಕೊಂಡು, ಸೌಲಭ್ಯಗಳನ್ನ ಪಡ್ಕೊಂಡು ತಮ್ಮ ಆರೋಗ್ಯವನ್ನ ಎಲ್ಲ ತಪಾಸಣೆ ಮಾಡಿಕೊಂಡು ಎಲ್ಲ ಆರೋಗ್ಯವಂತರಾಗಿ ಇರಲಿ ಅಂತೇಳಿ ನಾನು ರೋಟರಿ ಸಂಸ್ಥೆ ಪರವಾಗಿ ಆಶಿಸುತ್ತಾ, ಯಾವುದೇ ಒಂದು ನಮ್ಮ ಸಮಯ ಅಭಾವದಿಂದ ಎಲ್ಲರೂ ಈ ಒಂದು ಅವಕಾಶ ಕೊಟ್ಟಂತ ಒಂದು ಎಲ್ಲವೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಸ್ತ್ರಚಿಕಿತ್ಸೆ ಉಚಿತವಾಗಿ ಮಾಡೋದಕ್ಕಿಂತ ನಮ್ಗೆ ಗುಣ ಆದ್ರೆ ಅದಕ್ಕೆ ನಮ್ಗೊಂದು ಬೆಲೆ ಇರುತ್ತೆ. ಇಲ್ಲಿ ಏನೇನ್ ಮಾಡ್ತಾ ಇದೀವಿ ಅಂತ ಒಂದ್ಸಲ ಓದ್ಬಿಡ್ತೀನಿ ನಿಮ್ಗೋಸ್ಕರ. ಸಾಮಾನ್ಯ ರೋಗ ವಿಭಾಗ, ಮಕ್ಕಳ ವಿಭಾಗ, ಚರ್ಮ ರೋಗ ವಿಭಾಗ, ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆ ವಿಭಾಗ, ಇಸಿಜಿ, ಶ್ವಾಸಕೋಶ ವಿಭಾಗ, ಕ್ಯಾನ್ಸರ್ ವಿಭಾಗ, ಕಿವಿ ಮೂಗು ಮತ್ತು ಗಂಟಲು ವಿಭಾಗ, ಮೂಳೆ ಮತ್ತು ಕೀಲು ರೋಗ ವಿಭಾಗ, ಸ್ತ್ರೀ ರೋಗ ವಿಭಾಗ, ಬಿಪಿ ಮತ್ತು ಸಕ್ಕರೆ ಕಾಯಿಲೆ.
ನೂರ ಹತ್ತು ದೇಶಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಎರಡ್ ಸಾವಿರದ ಹತ್ತರಲ್ಲಿ ರೋಟರಿ ಕ್ಲಬ್ ಅನ್ನು ಮುಳಬಾಗಲ್ಲಿ ಪ್ರಾರಂಭಿಸಿದಾಗಿಂದ ಇದುವರೆಗೂ ಬಹಳಷ್ಟು I camps ಇರ್ಬೋದು, ಆರೋಗ್ಯ ತಪಾಸಣೆ ಕ್ಯಾಂಪ್ ಇರ್ಬೋದು, ಆಮೇಲೆ ಸ್ಕೂಲ್ಗಳಿಗೆ ಟಾಯ್ಲೆಟ್ ಪ್ರಾಜೆಕ್ಟ್ ಇರ್ಬೋದು, ಶೀತಲಗೊಂಡು ಬಿದ್ದೋಗಿರ್ತಕ್ಕಂಥ ಶಾಲೆಗಳನ್ನ ರೋಟರಿ ಸಹಾಯದೊಂದಿಗೆ ಈಗಾಗಲೇ ನಿರ್ಮಾಣ ಮಾಡಿಕೊಟ್ಟಿದ್ವಿ. ಅದಕ್ಕೆ ಉದಾಹರಣೆ ಇಲ್ಲಿಂದ ಕೆಲವೇ ಮೈಲಿಗಳ ದೂರದಲ್ಲಿರ್ತಕ್ಕಂಥ ತಿಪ್ಪದೊಡ್ಡಿ ಗ್ರಾಮ ಹೋದ ವರ್ಷ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಸ್ಕೂಲ್ ಬಿಲ್ಡಿಂಗ್ ಅನ್ನ ನಿರ್ಮಿಸಿಕೊಟ್ಟಿದ್ದೀವಿ. ಹಾಗೂ ಈ ವರ್ಷ ರಾಘವೇಂದ್ರ ಅಧ್ಯಕ್ಷತೆಯಲ್ಲಿ ಹಾಗೂ ಬೆಂಗಳೂರು ಇಂದಿರಾನಗರ್ ಹಾಗೂ micro lab C S R ಅವರ ಗ್ರಾಂಟ್ ಅಲ್ಲಿ ಪಕ್ಕದಲ್ಲೇ ಈ ನಿಮ್ಮ ಸರ್ಕಾರಿ ಶಾಲೆ ಕಾಂಪೌಂಡ್ ಅಲ್ಲಿ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂಬತ್ತು ಸ್ಕೂಲ್ ರೂಮ್ಗಳನ್ನ ನಿರ್ಮಾಣ ಮಾಡ್ತೀವಿ. ಈಗಾಗಲೇ ಕೆಲಸ ಗ್ರೌಂಡ್ ಫ್ಲೋರ್ ಕೆಲಸ ಮುಗಿದು ಮೊದಲ ಮಾಡಿ ಕಟ್ಟಡ ನಡೀತಾ ಇದೆ. ಇದು ಮೇ ಒಳಗಡೆ ಇದನ್ನ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡುವ ಒಂದು ಕಾರ್ಯಕ್ರಮ ಇದೆ. ಈಗಾಗಲೇ ಬಹಳಷ್ಟು ರಾಘವೇಂದ್ರ ಅವರ ಅಧ್ಯಕ್ಷರಾಗಿ ಐದು ತಿಂಗಳಾಯ್ತು. ಬಹಳಷ್ಟು ಕಾರ್ಯಕ್ರಮ ನಮಗೆ ಈ ಗ್ರಾಮದಲ್ಲಿ ಮಾಡಿಕೊಟ್ಟಿದ್ದೀವಿ. ಇನ್ನು ಮುಂದೆನೂ ಸಹ ಬಹಳಷ್ಟು ಕಾರ್ಯಕ್ರಮಗಳನ್ನ ರೋಟರಿ ಕ್ಲಬ್ ಮುಖಾಂತರ ಬೆಂಗಳೂರು ಕ್ಲಬ್ಗಳ ಸಹಾಯದಲ್ಲಿ ಮಾಡಿ ಜನಸೇವೆಯನ್ನು ಮುಂದುವರಿಸ್ತೀವಿ ಅಂತೇಳಿ ಈ ಸಭೆ ಮುಖಾಂತರ ತಮ್ಮಲ್ಲಿ ಆಶ್ವಾಸನೆ ನೀಡ್ತಾ ಇದ್ದೇವೆ. ಈಗಾಗಲೇ ತಡವಾಗಿಂದ ಎಲ್ಲ ಫಲಾನುಭವಿಗಳು ದಯವಿಟ್ಟು ಆಯಾ ವಿಭಾಗದಲ್ಲಿ ಹೋಗಿ ತಮ್ಮ ಹೆಸರು ನೋಂದಣಿ ಮಾಡಿಕೊಂಡು.
ಹಾಗೂ ಸುತ್ತಮುತ್ತಲಿನ ಎಲ್ಲ ಫಲಾನುಭವಿಗಳು, ನಾನೇನು ಜಾಸ್ತಿ ಹೊತ್ತು ಮಾತಾಡಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಎಂ ಎಸ್ ರಾಮ ಹಾಸ್ಪಿಟ್ಲು ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುವಂತ ಒಂದು ಆಸ್ಪತ್ರೆ. ಆಮೇಲೆ ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲ ಇದಾವೆ ಇವತ್ತು. ಆಯುಷ್ಮಾನ್ ಆರೋಗ್ಯ ಕರ್ನಾಟಕ ಚಿಕಿತ್ಸೆಗಳು ಸಿಗ್ತಾ ಇದೆ, ಇ ಎಸ್ I benefits ಇದೆ. ಅದೆಲ್ಲ ಬಿಟ್ಟು ಇವತ್ತು ಈ ಕ್ಯಾಂಪು ಏನು ರೋಟರಿ ಬೆಂಗಳೂರು ಸೌತ್ ಪರೇಡ್ ಏನಿದೆ ಇವತ್ತು ಈ ಪ್ರಾರಂಭ ಮಾಡಿದ್ದಾರೆ. ಅದು ಮಧ್ಯ ರೋಡಲ್ಲಿ ಈ ಕಡೆ ಆ ಕಡೆ ದಾರಿ ಹೋಗ್ತಾ ಇದೆ. ಈ ಮಧ್ಯ ಜಾಗದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇದು ಪ್ರಾರಂಭ ಇವತ್ತು. ಇನ್ನು ಮುಂದೆ ಕ್ಯಾಂಪ್ ಬೇಕು ಅನ್ನಂಗಿಲ್ಲ. ನೀವು ಏನೇ ನಿಮಗೆ ಸಮಸ್ಯೆಗಳಿದ್ರೆ ನಿಮ್ಮ ರೋಟರಿ ಮುಳಬಾಗಿಲು ಇರ್ಬೋದು, ಬೆಂಗಳೂರು ಇರ್ಬೋದು, ಇಲ್ಲಿಂದ ನೀವು ಕ್ಯಾಂಪಿಂದ ಇಲ್ಲ ಹಂಗೇನೆ ಕಾಯಿಲೆ ಅಂತ ಬಂದಾಗ ನೀವು ಅವ್ರನ್ನ ಸಂಪರ್ಕಿಸಿದ್ರೆ ನಾವೊಂದು ಕಾರ್ಡ್ ಕೊಟ್ಟಿರ್ತೀವಿ ಅವ್ರಿಗೆ, ಎಲ್ಲೋ ಕಾರ್ಡು. ಆ ಕಾರ್ಡ್ ತಗೊಂಡು ಬಂದ್ರೆ ನಿಮಗೆ ಬರೀ ಮೆಡಿಸಿನ್ ಮೆಟೀರಿಯಲ್ ಅಷ್ಟು ಕಟ್ಕೊಂಡ್ರೆ ಸಾಕು, ಊಟ ಎಲ್ಲ ಕೊಟ್ಟು ಮಿಕ್ಕಿದೆಲ್ಲ ನಿಮಗೆ ಫ್ರೀ ಆಗುತ್ತೆ. ಇದೇ ನಿಮಗೆ ನಾನು ತಿಳಿಸ್ತಾ ಇರುವಂತದ್ದೊಂದು ನಮ್ಮ ಆಸ್ಪತ್ರೆಯಿಂದ ಆಗೋದು.
ಇನ್ನು ಮಿಕ್ಕಿದ್ದೇನೆಂದ್ರೆ ಯಾವುದು ಕ್ಯಾನ್ಸರ್ ಇರ್ಬೋದು, ಕಿಡ್ನಿ ಸ್ಟೋನ್ ಇರ್ಬೋದು, ಹಾರ್ಟ್ ಇರ್ಬೋದು, ಇನ್ನೊಂದು ಸಮಸ್ಯೆಗಳಿದ್ದಾಗ ಅದನ್ನೆಲ್ಲ ಸರ್ಕಾರಿ ಏನು ಸೌಲಭ್ಯಗಳಿದೆ ಅದನ್ನ ಆ ಚಿಕಿತ್ಸೆ ಹಾಕಿಸಿ ನಿಮಗೆ ಅನುಕೂಲ ಆಗೋ ತರ ಮಾಡೋಣ. ಅದು ಫ್ರೀ ಆಗುತ್ತೆ ನಿಮಗೆ. ವಿತ್ ಬಸ್ ಚಾರ್ಜ್ ಕೊಟ್ಟು ನಿಮಗೆ ವಾಪಸ್ ಕೊಡೋದು. ಸರ್ಕಾರಿ ಆಸ್ಪತ್ರೆಯಿಂದ ಒಂದು ಲೆಟರ್ ತರಬೇಕಾಗುತ್ತೆ ನೀವು. ಅದು ತಗೊಂಡ್ಬಂದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. మీకంతా ఏం హెల్ప్ సిక్కన్నా అదంతా దొరికేదానికి మేము ముందుకు వచ్చినాము. రోటరీ వాళ్ళు ఉన్నారు. మీరు దయవిಟ್ಟು మీ సమస్యల్ని రోటరీ వాళ్ళ లోకల్ లీడర్లు ఉన్నారు, వాళ్ళతో మీరు చెప్పుకుంటే మీకంతా హెల్ప్ అవుతుంది. కన్ను ఆపరేషన్ ఉండొచ్చు, సార్ అప్పుడే చదివినారు ఏమేమి వస్తున్నారని అంతా చూపించకుండా ఏమైనా ప్రాబ్లం ఉంటే మేము ఒక డేట్ ఇస్తాము. మాది బస్ వస్తుంది. బస్ వచ్చినాక మిమ్మల్ని అంతా తోడుకొని పోయి కూడా తోడుకొని పోయి ట్రీట్మెంట్ ఇచ్చి వాపస్ పంపిస్తాము. అందరికీ అనుకూలం కానీ జై కర్ణాటక మాత.
ఏమి హెల్త్ క్యాంప్ అంటే మనకి కొంచెం తెలిసే ఉండేది, బీపీ షుగర్ ఏముంది అని కూడా తెలుసులే. వేరే ఇంత ఇన్ని చెకప్ చేయించాలంటే వేరే ప్రైవేట్ లో పోయి ఐదు వేలు ఇచ్చి మనం చెకప్ చేసుకోవాల్సి ఉంటుంది. అంత ఐదు వేల రూపాయలు అంత ఫ్రీ వచ్చి మనం నీట్గా వచ్చి చెక్ చేసి మీకు ఇట్లా ప్రాబ్లం ఉంది, ఇట్లా టాబ్లెట్ తీసుకోవాలా, ఇట్లా హాస్పిటల్ పోవాలా, ఇది మేమే చేస్తాము, ఏమైనా ప్రాబ్లం ఉంటే కానీ పెన్నులు కానీ ఒక షుగర్ కానీ బీపీ కానీ అన్ని మేము చూసి మీకు ఉచితంగా చేసి మేము అన్ని మీకు ఆరోగ్యంగా ఉండాలని చెప్పేసి మన చేస్తారు. వచ్చి మనకు చెప్తారు. ఇట్లుంది మొన్న ఒడ్డుపల్లి మార్కెట్లో పెట్టింది, నలభై మందికి తెలిసింది షుగర్ బీపీ ఉండేది తెలియదే తెలియదు. ఏంటంటే తలకాయ నొప్పి తలకాయ నొప్పి అంటారు. ఆ చెక్ చేసుకుని బీపీ తెలుసా, షుగర్ తెలుసా, వేరే ఏం ప్రాబ్లం ఉందో తెలుస్తాను మనకి. ఇది ఏదంటే పోతే వస్తా ఉందంటే గ్యాస్ట్రిక్ మీరు షుగర్ చూసుకున్న ఫోన్ అంటారు, హార్ట్ ప్రాబ్లం కూడా తెలిసేలా. ఇట్లా అన్ని చెకప్ చేపిస్తారు. మనకి ఎన్నైనా ప్రాబ్లం ఉంది మీరు చూసి మనకి ఇట్లా ప్రాబ్లం ఉంది, ఇట్లా డాక్టర్ గారు చేయండి, ఇట్లా హాస్పిటల్ చూపించుకోండి, ఇట్లా మీకు ఆరోగ్యంగా ఉంటుంది అని చెప్పి మన డాక్టర్ అంతా వచ్చి చెప్పి మనకి ఆరోగ్యం గురించి మనకు బాగా హెల్ప్ చేస్తారు. అదే తర నిదానంగా పోయి ఏదైనా ఊర్లోనే పోయి చెక్ చేసుకొని ఏం ప్రాబ్లం బీపీ కానీ షుగర్ కానీ అన్ని చెక్ చేసుకుని నిదానంగా చెక్ చేయండి. ఐదైదు నిమిషాలు లేట్ అయినా పర్వాలే, నిదానంగా చెక్ చేయండి. మన ఆరోగ్యం ముఖ్యం మనకి, మన శుభ్రమైన సేవ మనకి చాలా ముఖ్యము. ఇట్లా అంటే మన డాక్టర్లు మన రోటరీ అధ్యక్షుడు అంతా వచ్చి బెంగళూరు ఇంకా రోటరీ బెంగళూరు సౌత్ డివిజన్ ఇంకా MULBAGAL rotary centre ఇంకా ఇంత మనకి హెల్ప్ చేస్తున్నారు. వచ్చి ఇక్కడ మనకి శిబిరం హెల్ప్ చేస్తున్నారు. మీరు అందరూ చూపించుకొని ఆరోగ్యం బాగుండాలని చెప్పి మేము అందరూ కోరుతున్నాము. అందరికీ నమస్కారం.
ಮಾಡಿಕೊಂಡು ನಿಧಾನ ಆದ್ರೂ ಪರವಾಗಿಲ್ಲ, ನಿಧಾನಗತಿಯಲ್ಲಾದ್ರೂ ಪರವಾಗಿಲ್ಲ, ಉತ್ತಮ.
ಬೆಂಗಳೂರಿನ ಹೆಸರಾಂತ ಆಸ್ಪತ್ರೆ ಎಂ ಎಸ್ ರಾಮಯ್ಯ ಆಸ್ಪತ್ರೆ ವತಿಯಿಂದ Mulbagal Rotary Bengaluru South Pride Rotary ಮುಂದಕ್ಕೆ ಫಲ ಎಂಬಂತೆ ಅವರು ಅಷ್ಟು ದೂರದಿಂದ ಬಂದು ನಮ್ಮ ಆರೋಗ್ಯಕ್ಕಾಗಿ, ನಮ್ಮ ಒಂದು ಮುಂದಿನ ಅನುಕೂಲಕ್ಕಾಗಿ ಇಷ್ಟೆಲ್ಲ ಸೌಕರ್ಯ ಮಾಡಿಕೊಡ್ತಿದ್ದಾರೆ. ದಯಮಾಡಿ ಎಲ್ಲ ಸಾರ್ವಜನಿಕರು, ನಮ್ಮಲ್ಲಿಯ ಆಜುಬಾಜು ಗ್ರಾಮದ ಎಲ್ಲ ನಾಗರಿಕ ಬಂಧುಗಳು ಬಂದು ಈ ಒಂದು ಸೌಲಭ್ಯವನ್ನು ಉಪಯೋಗಿಸಿಕೊಂಡು ತಮ್ಮ ಸಮಸ್ಯೆಗಳನ್ನ ಕೇಳಿ ತಮಗೆ ಬೇಕಾದ ಔಷಧಿಗಳು ಮತ್ತು ಸೌಲಭ್ಯಗಳನ್ನ ಪಡೆದುಕೊಂಡ್ರೆ ಅವರೆಲ್ಲ ಬಂದಿದ್ದಕ್ಕೂ ನಾವು ಗೌರವ ಕೊಟ್ಟಂಗಾಗತ್ತೆ, ನಮ್ಮ ಆರೋಗ್ಯಕ್ಕೂ ನಾವು ಬೆಲೆ ಕೊಟ್ಟಂಗಾಗತ್ತೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಈ ತಮ್ಮ ಕುಂದುಕೊರತೆಗಳನ್ನ ನೆರವೇರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ದಯಮಾಡಿ ಹೆಂಗಸರ ಲೈನ್, ಗಂಡಸರ ಲೈನ್ ಮಾಡಿ, ಹೆಂಗಸರ ಲೈನ್ ಮಾಡಿ, ಗಂಡಸರ ಲೈನ್ ಮಾಡಿ, ದೂರ ದೂರ ನಿಂತ್ಕೊಳ್ಳಿ, ಒಬ್ಬರ ಮೇಲೆ ಒಬ್ರು ಬೀಳ್ಬೇಡಿ. ವಿಶೇಷವಾಗಿ ಹೆಂಗಸರ ಲೈನ್ ಮಾಡಿ, ಗಂಡಸರ ಲೈನ್ ಮಾಡಿ.